ಯೇಸುವಿಗೆ ಸ್ತೋತ್ರ. ಇಂದು 22 ಅಕ್ಟೋಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ 4-5 ವಾಕ್ಯಗಳು. ನೀವು ಜೀವವುಳ್ಳ ಕಲ್ಲಾಗಿರುವ ಆತನನ್ನು ಸೇರಿಕೊಂಡಿದ್ದೀರಿ. ಆ ಕಲ್ಲನ್ನು ಮನುಷ್ಯರು ನಿರಾಕರಿಸಿದರೂ ದೇವರು ಅದನ್ನು ಆಯಲ್ಪಟ್ಟದ್ದು ಮಾನ್ಯವಾದದ್ದು ಎಂದು ಎಣಿಸಿದನು. ನೀವು ಸಹ ಜೀವವುಳ್ಳ ಕಲ್ಲುಗಳಾಗಿದ್ದು ಆತ್ಮ ಸಂಬಂಧವಾದ ಮಂದಿರವಾಗಲಿಕ್ಕೆ ಕಟ್ಟಲ್ಪಡುತ್ತಾ ಇದ್ದೀರಿ ಮತ್ತು ಯೇಸುಕ್ರಿಸ್ತನ ಮೂಲಕ ದೇವರಿಗೆ ಸಮರ್ಪಕವಾದ ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಪವಿತ್ರ ಯಾಜಕ ವರ್ಗದವರಾಗಿದ್ದೀರಿ. ಸುವಾರ್ತೆ ಎಂಬ ಪಾರಮಾರ್ಥಿಕವಾದ ದೇವರ ವಾಕ್ಯವನ್ನು ಕೇಳಿಸಿಕೊಂಡು ಯೇಸು ಕ್ರಿಸ್ತನು ದಯೆಯುಳ್ಳ ದೇವರೆಂಬುದಾಗಿ ಅರಿತುಕೊಂಡು ಪಾರಂಪರ್ಯವೆಂಬ ನೊಗದಿಂದ ಹೊರಬಂದ ಯಹೂದ್ಯರಿಗೂ ಗ್ರೀಕರಿಗೂ ಪೇತ್ರನು ಕ್ರಿಸ್ತನಲ್ಲಿ ಅವರಿಗೆ ಲಭಿಸಿದ ಸವಲತ್ತುಗಳ ಕುರಿತಾಗಿ 1 ಪೇತ್ರ 2ನೇ ಅಧ್ಯಾಯದ 4-5 ವಾಕ್ಯಗಳಲ್ಲಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಸವಲತ್ತು ಎಂಬ ಪದದ ಅರ್ಥ ಒಬ್ಬ ವ್ಯಕ್ತಿಯು ತನಗೆ ಲಭಿಸಬೇಕಾದಕ್ಕಿಂತಲೂ ಮೀರಿದ ಅನುಕೂಲಗಳನ್ನು ಅನುಭವಿಸುವ ಹಕ್ಕು ಅಥವಾ ಪ್ರಯೋಜನ ಪಡೆದುಕೊಂಡಿರುವುದು ಎಂಬುದಾಗಿದೆ. ಪೊಂತ, ಗಲಾತ್ಯ, ಕಪದೋಕ್ಯ, ಆಸಿಯಾ, ಬಿತುನ್ಯ ಎಂಬ ಸೀಮೆಗಳಿಗೆ ಪೀಡನೆಗಳ ಸಲುವಾಗಿ ಚದರಿ ಹೋಗಿದ್ದ ಜನರು ಈ ಪೀಡನೆಗಳನ್ನು ಅನುಭವಿಸುವುದಕ್ಕಿಂತ ಮೊದಲು ಸುವಾರ್ತೆ ಎಂಬ ಪಾರಮಾರ್ಥಿಕವಾದ ದೇವರ ವಾಕ್ಯವನ್ನು ಕೇಳಿಸಿಕೊಂಡು ಯೇಸು ಕ್ರಿಸ್ತನನ್ನು ಸೇರಿಕೊಂಡವರಾಗಿದ್ದರು. ಇಲ್ಲಿ ಪೇತ್ರನು ರೂಪಕಾಲಂಕಾರ ಪದಪ್ರಯೋಗವನ್ನು ಬಳಸಿರುವಂಥದ್ದಾಗಿ ನೋಡುತ್ತೇವೆ. ಪೇತ್ರನು ಬರೆದಿರುವಂಥದ್ದು, ನೀವು ಜೀವವುಳ್ಳ ಕಲ್ಲಾಗಿರುವ ಆತನನ್ನು ಸೇರಿಕೊಂಡಿದ್ದೀರಿ. ಆತನನ್ನು ಸೇರಿಕೊಂಡಿದ್ದೀರಿ ಎಂದರೆ ಯೇಸು ಕ್ರಿಸ್ತನೊಂದಿಗೆ ನಿಕಟ ವೈಯಕ್ತಿಕ ಸಹವಾಸದಲ್ಲಿ ಉಳಿಯುವುದು ಎಂಬುದಾಗಿ ಆಗಿದೆ. ಯೇಸು ಸ್ವಾಮಿಯು ತನ್ನ ಐಹಿಕ ಸೇವೆಯ ಕಾಲದಲ್ಲಿ ಜನರನ್ನು ತನ್ನೆಡೆಗೆ ಆಮಂತ್ರಿಸುವುದಾಗಿ ನೋಡುತ್ತೇವೆ. ಯೋಹಾನನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 35ನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಯೇಸು ಅವರಿಗೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ, 37ನೇ ವಾಕ್ಯದಲ್ಲಿ ಯೇಸು ಹೇಳಿರುವಂಥದ್ದು, ತಂದೆಯು ನನಗೆ ಕೊಡುವಂಥವರೆಲ್ಲರೂ ನನ್ನ ಬಳಿಗೆ ಬರುವರು ಮತ್ತು ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದಿಲ್ಲ. ಯೋಹಾನನ ಬರೆದ ಸುವಾರ್ತೆ 7ನೇ ಅಧ್ಯಾಯದ 37ನೇ ವಾಕ್ಯದಲ್ಲಿ ಯೇಸು ಹೇಳಿದ್ದು, ಯಾವನಿಗಾದರೂ ನೀರಡಿಕೆಯಾಗಿದ್ದರೆ ಅವನು ನನ್ನ ಬಳಿಗೆ ಬಂದು ಕುಡಿಯಲಿ. ಪೇತ್ರನು ಯೇಸುವಿನ ಐಹಿಕ ಸೇವೆಯ ಕಾಲದಲ್ಲಿ 3.5 ವರ್ಷ ಯೇಸುವಿನ ಸಂಗಡ ಸಂಚರಿಸಿದವನಾಗಿದ್ದರಿಂದ ಆತನೊಂದಿಗಿನ ಅನ್ಯೋನ್ಯತೆಯ ಅಥವಾ ನಿಕಟ ಸಂಬಂಧದ ಶ್ರೇಷ್ಠತೆ ಏನೆಂಬುದನ್ನು ಅನುಭವದಿಂದ ತಿಳಿದುಕೊಂಡವನಾಗಿದ್ದನು. ಯೇಸುಸ್ವಾಮಿಯು ನಾನೇ ಜೀವಕರವಾದ ರೊಟ್ಟಿ, ನನ್ನ ಮಾಂಸವನ್ನು ತಿಂದು ನನ್ನ ರಕ್ತವನ್ನು ಕುಡಿಯುವವನು ನಿತ್ಯ ಜೀವವನ್ನು ಹೊಂದುವನು ಎಂದು ಬೋಧಿಸುವುದಕ್ಕೆ ಪ್ರಾರಂಭಿಸಿದಾಗ ಆತನ ಶಿಷ್ಯರಲ್ಲಿ ಅನೇಕರು ಹಿಂಜರಿದು ಆತನ ಕೂಡ ಸಂಚಾರ ಮಾಡುವುದನ್ನು ಬಿಟ್ಟರು. ಯೇಸು ಇದನ್ನು ನೋಡಿ ತನ್ನ 12 ಮಂದಿ ಶಿಷ್ಯರಿಗೆ, ನೀವು ಹೋಗಬೇಕೆಂದಿದ್ದೀರಾ ಎಂದು ಕೇಳಿದ್ದಕ್ಕೆ ಪೇತ್ರನು ಹೇಳಿದ್ದು, ಸ್ವಾಮಿ, ನಿನ್ನನ್ನು ಬಿಟ್ಟು ನಾವು ಇನ್ನಾರ ಬಳಿಗೆ ಹೋಗೋಣ? ನಿನ್ನಲ್ಲಿ ನಿತ್ಯ ಜೀವವನ್ನು ಉಂಟು ಮಾಡುವ ವಾಕ್ಯಗಳುಂಟು. ನೀನು ದೇವರು ಪ್ರತಿಷ್ಠಿಸಿದವನೇ ಎಂದು ನಾವು ನಂಬಿದ್ದೇವೆ ಮತ್ತು ತಿಳಿದಿದ್ದೇವೆ ಎಂದನು. ಆದುದರಿಂದಲೇ ಪೇತ್ರನು ಪ್ರವಾಸಿಗಳಾದ ದೇವಜನರಿಗೆ ಹೇಳಿರುವಂಥದ್ದು, ನೀವು ಜೀವವುಳ್ಳ ಕಲ್ಲನ್ನು ಸೇರಿದ್ದೀರಿ. ಪೇತ್ರನು ಯೇಸು ಕ್ರಿಸ್ತನನ್ನು ಜೀವವುಳ್ಳ ಕಲ್ಲಿಗೆ ಸಾದೃಶ್ಯಕರಿಸಿ ಹೇಳುವವನಾಗಿದ್ದಾನೆ. ಈ ಒಂದು ಸಾದೃಶ್ಯದೊಂದಿಗೆ ಹಳೆ ಒಡಂಬಡಿಕೆಯ ಭಾಗದಲ್ಲಿ ಯೇಸು ಕ್ರಿಸ್ತನನ್ನು ಉಲ್ಲೇಖಿಸಿ ಬರೆದಿರುವಂಥದ್ದನ್ನು ನಾವು ನೋಡಬಹುದು. ಯೆಶಾಯನ ಪ್ರವಾದನ ಗ್ರಂಥ 28ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ, ಇಗೋ, ಪರೀಕ್ಷಿತವಾಗಿಯೂ ಮಾನ್ಯವಾಗಿಯೂ ಇರುವ ಮೂಲೆಗಲ್ಲನ್ನು ಚೀಯೋನಿನಲ್ಲಿ ಸ್ಥಿರವಾದ ಆಸ್ತಿವಾರವನ್ನಾಗಿ ಇಡುತ್ತೇನೆ. ಕೀರ್ತನೆ 118:22ನೇ ವಾಕ್ಯದಲ್ಲಿ, ಮನೆ ಕಟ್ಟುವವರು ಬೇಡವೆಂದ ಬಿಟ್ಟ ಕಲ್ಲೇ ಮುಖ್ಯವಾದ ಮೂಲೆಗಲ್ಲಾಯಿತು. ಇದು ಯೇಸು ಕ್ರಿಸ್ತನ ಕುರಿತಾಗಿ ಪ್ರವಾದಿಸಿದ ಪ್ರವಾದನ ಮಾತುಗಳಾಗಿದ್ದವು. ಯೋಹಾನ 1:11 ಬರೆದಿರುವಂಥದ್ದು, ಆತನು ತನ್ನ ಸ್ವಾಸ್ಥ್ಯಕ್ಕೆ ಬಂದನು, ಆದರೆ ಸ್ವಂತ ಜನರು ಆತನನ್ನು ಅಂಗೀಕರಿಸಲಿಲ್ಲ. ಆದರೆ ಯೋಹಾನ 3:16 ಪ್ರಕಾರ ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ. ಈ ವಾಕ್ಯಾನುಸಾರವಾಗಿ ಅನ್ಯರು ಸುವಾರ್ತೆಯನ್ನು ಕೇಳಿಸಿಕೊಂಡು ರಕ್ಷಣೆಯ ಅನುಭವಕ್ಕೆ ಬರುವುದರ ಮೂಲಕ ಎಫೆಸಿಯ 2:19-20 ಪೌಲನು ಹೇಳಿರುವ ಹಾಗೆ, ಇನ್ನು ಮೇಲೆ ಪರದೇಶದವರು ಅನ್ಯರು ಆಗಿರದೆ ದೇವಜನರೊಂದಿಗೆ ಒಂದೇ ಸಂಸ್ಥಾನದವರು, ದೇವರ ಮನೆಯವರು ಆಗಿದ್ದೀರಿ.
ಅಪೊಸ್ತಲರು, ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು. ಇಲ್ಲಿ ಪೇತ್ರನು ಪೀಡನೆಗಳನ್ನು ಅನುಭವಿಸುತ್ತಿರುವ ಪ್ರವಾಸಿಗಳಾಗಿರುವ ದೇವಜನರಿಗೆ ಹೇಳುವಂಥದ್ದು, ನೀವು ಯೇಸು ಕ್ರಿಸ್ತನು ತಾನೇ ಮೂಲೆಗಲ್ಲಾಗಿರುವ ದೇವರ ಮಂದಿರದ ಒಂದೊಂದು ಜೀವವುಳ್ಳ ಕಲ್ಲುಗಳಾಗಿದ್ದೀರಿ ಮತ್ತು ಪ್ರತಿ ವಿಶ್ವಾಸಿಗಳು ಆತ್ಮೀಯ ಯಜ್ಞಗಳನ್ನು ಸಮರ್ಪಿಸುವುದಕ್ಕೆ ಯೋಗ್ಯರಾದ ಯಾಜಕ ವರ್ಗದವರಾಗಿದ್ದೀರಿ. ಪ್ರೀತಿಯ ದೇವಜನರೇ, ಕ್ರೈಸ್ತರಾದ ನಮಗೆ ಕ್ರಿಸ್ತನು ಕೊಟ್ಟಿರುವ ಶ್ರೇಷ್ಠವಾದ ಸವಲತ್ತು ಅನ್ನುವಂಥದ್ದು ಇಬ್ರಿಯ ಪತ್ರಿಕೆ 4:16ರಲ್ಲಿ ಬರೆದಿರುವ ಪ್ರಕಾರ ಧೈರ್ಯದಿಂದ ಕೃಪಾಸನದ ಬಳಿಗೆ ಬರುವುದಕ್ಕೆ ಕೊಟ್ಟಿರುವಂತಹ ಅವಕಾಶ. ಯೇಸು ಕ್ರಿಸ್ತನ ಬಳಿಯಲ್ಲಿ ನಮ್ಮ ಅವಶ್ಯಕತೆಗಳನ್ನು ಹೇಳಿಕೊಳ್ಳುವುದಕ್ಕೆ ಮಧ್ಯವರ್ತಿಗಳ ಅವಶ್ಯವಿಲ್ಲವೆಂದು ಕ್ರೈಸ್ತರಾದ ನಾವು ಅರ್ಥ ಮಾಡಿಕೊಳ್ಳುವವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.